ಸರ್, ಮೂವಿ ಮಾತ್ರ ಸೂಪರ್ ಆಗಿದೆ, ಎಕ್ಸ್ಟ್ರಾಡಿನರಿ. ಶಿವಣ್ಣ ಆಕ್ಟಿಂಗ್ ಅಂತೂ ಮಸ್ತು. ಆ ಮಾಸು, ಆ ಒಂದೊಂದು ಸೀನು, ಆ ಕೌಂಟ್ರು ಎಲ್ಲ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ, ಸೂಪರ್ ಆಗಿದೆ.
ಸರ್, ಮಫ್ತಿ ಎರಡರಷ್ಟಿದೆ ಫಿಲಮು. ಶಿವಣ್ಣ ಇಂಟರ್ವಲ್ ಬ್ಲಾಕಲ್ಲಿ ಮತ್ತು ಕ್ಲೈಮ್ಯಾಕ್ಸಲ್ಲಿ ಚಿಂದಿ ಉಡಾಯಿಸವ್ರೆ ಸ್ಕ್ರೀನ್ನ. ಪ್ರೀಕ್ವೆಲ್ ಆಗಿ ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದಾರೆ. ಕನ್ನಡದಲ್ಲಿ ಫಸ್ಟು ಪ್ರೀಕ್ವೆಲ್ ಮೂವಿ, ತುಂಬ ಚೆನ್ನಾಗಿದೆ. ಜೈ ಶಿವಣ್ಣ.
ಕೆ ಎಫ್ ಐ ಆಪತ್ ಬಾಂಧವ ಬಂದ್ಬಿಟ್ಟವ್ರು ಸರ್. ಕೆ ಎಫ್ ಐನ ಕಾಪಾಡೋರು ಇವರೇ, ಶಿವಣ್ಣ ಒಬ್ರೇ. ಶಿವಣ್ಣ ಕಣ್ಣಲ್ಲೇ ಇಡೀ ಫಿಲಂ ತೋರ್ಸವ್ರೆ ಶಿವಣ್ಣಗೆ.
ದೊಡ್ಡ ಮನೆ ಇರೋವರೆಗೂ ಕನ್ನಡ ಸಿನಿಮಾ ಸಾಯಲ್ಲ, ಕನ್ನಡ ಇಂಡಸ್ಟ್ರಿ ಸಾಯಲ್ಲ. ದೊಡ್ಡ ಮನೆನೇ ಇರ್ಬೇಕು. ದೊಡ್ಡ ಮನೆ ಫಿಲಮ್ ಅಂದ್ರೆ ದೊಡ್ಡ ಮನೆ ಫಿಲಮೇ ಅದು.
ಚಿರ ಚಿರ ಯುವಕ, ವಯಸ್ಸೇ ಆಗಲ್ಲ sir. Super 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 super. Gandhinagar ಚಿಂದಿ.
ಸೂಪರ್ ಸರ್, ಅಬದೂಟ. ಅಭಿಮಾನಿಗಳಿಗಂತೂ ಅಬದೂಟ. ಸಿನಿ ರಸಿಕರು ದಯವಿಟ್ಟು ಬಂದು ಸಿನಿಮಾ ನೋಡಿ, ಗೊತ್ತಾಗುತ್ತೆ. ಒಳ್ಳೆ ಸಿನಿಮಾ ಬಂದಿಲ್ಲ ಬಂದಿಲ್ಲ ಅನ್ನೋದಲ್ಲ, ಬನ್ನಿ. ರಣಗಲ್ಲು ರೋಮ ರೋಮಗಳು ನಿಲ್ಲಿಸುತ್ತೆ, ರೋಮ ರೋಮಗಳು ರಣಗಲ್ಲು. ಮಚ್ಚು ಎಲ್ಲರೂ ಏಕೆ ಹೊಡ್ತಾರೆ ಗನ್ ನೋಡವ್ರೆ, ಏಕೆ ಹೊಡ್ತಾರೆ ಲಾಗ್ ನೋಡಿಲ್ಲ ಯಾರು. ಏಕೆ ಹೊಡ್ತಾರೆ ಲಾಗ್ ತೋರ್ತಾರೆ ನಮ್ಮ ಬಾಸು. ಸೂಪರ್, ಕಣ್ಣಲ್ಲೇ ಸ್ಕ್ರೀನ್ ಬೆಂಕಿ ಹಚ್ಬಿಡ್ತಾರೆ. ಸೂಪರ್ ಹ್ಯಾಟ್ರಿಕ್ ಶಿವಣ್ಣಂಗೆ.
ಸಿನಿಮಾ ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ಕೂತ್ ನೋಡ್ಬೋದು. ಸ್ವಲ್ಪ ಲಾಂಗು ಮಚ್ಚು ಜಾಸ್ತಿ ಇದೆ. ಶಿವಣ್ಣ ಸಿನಿಮಾ ಅಂತಂದರೆ ಇದೆಲ್ಲ ಇದ್ದೇ ಇರುತ್ತೆ. ಆ, ಸ್- ಆ, ಶಿವಣ್ಣ ಫಸ್ಟ್ ಹಾಫಲ್ಲಿ ಅಡ್ವೊಕೇಟ್ ಆಗಿರ್ತಾರೆ, ಸೆಕೆಂಡ್ ಹಾಫಲ್ಲಿ ಗ್ಯಾಂಗ್ಸ್ಟರ್ ಆಗಿ ಬದಲಾಗ್ತಾರೆ. ಯಾಕೆ ಬದಲಾಗ್ತಾರೆ ಅಂತ ನೀವು ಸಿನಿಮಾ ಬಂದು ನೋಡಿ, ತುಂಬ ಚೆನ್ನಾಗಿದೆ. ಪೈಸಾ ವಸೂಲ್ ಮೂವಿ. ಸಿನಿಮಾ ಹಂಡ್ರೆಡ್ ಡೇಸ್ ಅಂತ ಹೇಳೋಕ್ಕಾಗಲ್ಲ, ಸುಮ್ ಸಿನಿಮಾ ಮಾತ್ರ ಸಕ್ಸಸ್ಫುಲ್ಲು. ಹಂಡ್ರೆಡ್ ಡೇಸಲ್ಲಿ ಇವಾಗೆಲ್ಲ ಸಿನಿಮಾ ಯಾವುದು ಬರ್ತಾ ಇಲ್ಲ, ಆದರೆ ಸಿನಿಮಾ ಮಾತ್ರ ಸಕ್ಸಸ್ಫುಲ್ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ.